ಅತ್ತೆ ಅತ್ತೆ ಮಾವ ಅತ್ತೆ ಮಾವ ಬನ್ನಿ ಇಲ್ಲಿ ಹೊರಗಡೆ ಬನ್ನಿ. ಯಪ್ಪ, ಇದು ಯಾರವ ಇವಳು ಕಿಟಾರ ನಿಂಗೆ ಸಿಡ್ಲೆ ಹಾಕ ಬತ್ತಾವಳಲ್ಲ, ಮನ್ಗಿದವಳು ದಡಬಡಾಯಿಸ್ಕೆ ಎದ್ಬಿಟ್ನಲ್ಲವ. ಹೋಗಪ್ಪ ಹೋಗ ಮಾರಾಯ ಆತಾಗಿ. ಕರಿಯಮ್ಮಿ ಇನ್ನು ಜ್ವರ ಕರಿ, ಮನೇಲಿರೋರೆಲ್ಲ ಬಂದ್ಬಿಡ್ಬೇಕು. ಅತ್ತೆ ಅತ್ತೆ ಮಾವ ಮಾವ ಅತ್ತೆ, ಯಾರವ ಅದು ಹಂಗೆ ಕಿರ್ಚ್ಕತ್ತವ್ರೆ? ಅವ್ನು ನೋಡವ ಯಾರವ? ಆ ನೀನೇ ಬಂದು ನೋಡ್ಬೋವ. ಅಲ್ಲ ಕಣಮಿ ಕವನ, ಒಸಿ ಮೆತ್ತ ಕಿರ್ಚ್ಬಾರ್ದ? ಅವ್ವ ಮಗಳಿಬ್ರು ಏನು ಹಂಗೆ ಕಿರ್ಚ್ಕಕ್ ಬಂದಿದಾರಿಯಲ್ಲ, ಮನ್ಗಿದೊಳ್ ದೊಡ್ಡ ಬಡಾಯಿಸ್ಕೆ ಎದ್ದೀವ್ನಿ. ನನಗೆ ಸಾಕಾಗೋಯ್ತು. ಸಪ್ಪ ಅಲ್ಲ, ಒಂಚೂರು ಆರಾಮ ಮೆತ್ತ ಕಿರ್ಚ್ಕೊಬಾರ್ದ? ಏನ್ ಸುಮ್ಮನೆ ಹಿಂಗೆ ಕಿರ್ಚ್ಕೊಂಡು? ಅಜ್ಜಿ ನೀ ಬಾಯಿ ಮುಚ್ಕೊಂಡು ನಿಂತ್ಕೊಬಿಡಜ್ಜಿ, ನಾನು ನಿನ್ನ ಜೊತೆ ಮಾತಾಡ್ತಾ ಇಲ್ಲ. ನಾನು ಮಾತಾಡೋರ್ ಜೊತೆಗೆ ಮಾತಾಡಕ್ ಬಂದೀನಿ. ನಮ್ಮ ತಾನ್ ತನ್ನ ಮಗನ ಸಾಚ ಅಂತಿದ್ರಲ್ಲ, ಅವ್ರ ಜೊತೆ ಮಾತಾಡಕ್ ಬಂದೀನಿ. ನೀ ಬಾಯಿ ಮುಚ್ಕೊಂಡು ನಿಂತ್ಕೊ. ಅತ್ತೆ ಅತ್ತೆ ಏನು ಇಷ್ಟೊತ್ತು ಮಾಡ್ತಿದಾರಿಯಲ್ಲ ಅತ್ತೆ? ಓ ನೀನಾ? ಬೇಕಂಗೆ ಕಿರ್ಚ್ಕೊತಾ ಇದೆ ಆಗ್ಲಿಂದ, ಶಾಕೆ ಆಗೋಯ್ತು ನನಗೆ. ಹ್ಞೂ ಕಣಮ್ಮ, ಸಾಕಾಯ್ತದೆ ಸಾಕು. ನಿಮಗೆ ಸಾಕಾಗೋದು ಇನ್ನೂ ಭಾಳಷ್ಟದೆ. ನಿಮ್ಮ ಮಗನ ಬಗ್ಗೆ ಹೇಳಿದ್ರೆ ಇನ್ನೂ ಸಾಕಾಗವು ಬಹು ವಿಷಯಗಳು ಕಣ. ಕೇಳ್ರಿ ಬಾಯಿ ಮುಚ್ಕೊಂಡು. ಏನು ಅಸ್ಸತಿ ಕರೆದ್ರು ಆ ಅನ್ನೋಲ್ರಿ ಅಲ್ಲ, ಅದಕ್ಕೆ ಕಿವಿ ಏನಾರ ಹೊಂಟೋಗಿದಾವ. ಒಸಿ ನಾಲ್ಗೆಯ ಬಿಗಿ ಹಿಡ್ದು ಮಾತಾಡಮ್ಮ. ಏನಮ್ಮ ನೀನು ಹಂಗೆ ಮಾತಾಡ್ದು? ಬೀಗ್ತಿ ಜೊತೆಲಿ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ವಾ? ಹಾ ಹೆಂಗಂತಿದೆ ನೋಡು. ಏನಮ್ಮ ಏನು ಬೈಲ್ ಮಾಡೈ ಮಾಡಮ್ಮ, ಅದೇನ ಬೈಲ? ಯಾವ ವಿಷಯ ಬೈಲ್ ಮಾಡಯ್ಯಮ್ಮ? ಆ ಬೈಲಾಗ ವಿಷಯಗಳು ನಿನ್ನ ಮೊಮ್ಮಗನ ಬಗ್ಗೆ ಭಾಳಷ್ಟು ಕಣಮ್ಮ. ನಿನಗೆ ಹೆಚ್ಚಿಗೆ ಮಾತಾಡ್ಬೇಡ ಮುದ್ಕಮ್ಮ ನೀನು. ಸುಮ್ಮನೆ ಬಾಯಿ ಮುಚ್ಕೊ ಕೇಳಿಸ್ಕೊಳ. ಏಳ ಮಾತ್ಕೊಳ ಏಳ ಮಾತ್ಕೊಳ ಕೇಳಿಸ್ಕೊಂಡ್ಮೇಲೆ ಈಗ ನೀ ದೌಲತ್ತಲ್ಲಿ ಮಾತಾಡ್ತಾ ಇದಾರಿಯಲ್ಲ, ಅದೆಲ್ಲ ಮಟ್ಟ ಐತೆ ಕಣ. ಅದೇನೋ ಏಳಮ್ಮ ಕಂಡೀವಿ, ನಮ್ಮ ದೌಲತ್ ಮಟ್ಟ ನಿಮ್ದಾದ್ದು ನೋಡೇ ಬಿಡಬ. ಅಲ್ಲ ಕಣ್ಕವನ, ಅದಕ್ಕೆ ಹಂಗೆ ಕಿರ್ಚ್ಕತ್ತಿದ್ದೆ? ಹಾ ನಮ್ಗೇನು ಕಿವಿ ಕೇಳಿಸಲ್ಲ ಅನ್ಕೊಬಿಟ್ಟಿದ್ದೆಯಾ? ಹಾ ನಾವಿನ್ನೇನು ಕೆಲಸ ಮಾಡ್ದೇನೆ ಎದ್ದಿ ಓಡ್ ಬಂದ್ಬಿಡಕದ್ದ ದಡ್ಬಡ ಇಸ್ಕೊಂಡು. ಹಾ ಹೊಸಿ ನಿಧಾನಕ್ಕೆ ಬಂದು ಮಾತಾಡೋದ ಅನ್ನೋದಿಲ್ಲ. ಏನು ಊರವ್ರಿಗೆಲ್ಲ ಕೇಳಿಸ್ಬೇಕೇನೋ ನಿನ್ನ ಆಟಗಳು? ಹಾ ಕೇಳಿಸ್ಲಿ ಬಿಡತ್ತೆ, ಕೇಳಿಸ್ಲಿ ಕೇಳಿಸ್ಲಿ ಅಂತಾನೆ ನಾನು ಹೇಳ್ತಾ ಇರೋದು. ನನ್ನ ಬಾಳೆ ಬೀದಿಗೆ ಬಿದ್ದನೆ ಇನ್ನೇನಾಲಿ ಕೇಳಿಸ್ಕೊಂಡ್ರೆ ತಾನೇ ಏನಾಗ್ಬಿಟ್ಟದು? ಹಾ ನೀವೇ ಹೇಳ್ರಿ, ಬಾಳೆ ನನ್ನ ಬಾಳೆ ಬೀದಿಲಿ ಜನ ನಗಂಗೆ ಆಗಕ್ಕೆ ಆಗಕ್ಕೆ ಕೂತದೆ. ಓಹೋ, ನಾವು ತಕೋಗಿ ನಿನ್ನ ಬಾಳೆ ಬೀಳಿ ಬೀದಿಗೆ ಬೀಳ್ಸಿಲ್ಲ, ನೀನೇ ಬೀದಿ ಬೀದಿ ರಂಪಾಟ ಮಾಡ್ಕೊಂಡು ನಿನ್ನ ಮಾ ನಿನ್ನ ಬಾಳ ನೀನೇ ಜನಗಳ ಬಾಯಿಗೆ ಕೊಟ್ಬಿಟ್ಟು ನೀನು ಹೋಗಿರೋದು ನಿಮ್ಮ ಮಟ್ಟಿಗೆ. ಈಗ ಬಂದ್ಬಿಟ್ಟು ನನ್ನ ಬಾಳೆ ಬೀದಿಗೆ ಬಿದ್ದದೆ ಬೀದಿಗೆ ಬಿದ್ದದೆ ಅಂದರೆ ನಮ್ಮ ಮಟ್ಟಿಗೆ ಇವೆಲ್ಲ ನೀನು ಇಟ್ಕೋಬೇಡ. ನೀನು ಮೆತ್ತಗೆ ಮಾತಾಡು, ಏನು ಬೇಕೋ ಅದ ನಿಧಾನಕ್ಕೆ ಕೇಳ್ಕೊ ಬಗೆಹರಿಸು. ನೀನು ನೀನು ಏನಾರ ಕೇಳ್ಬೇಕಾ? ಏನು ಕೇಳಕ್ಕೆ ಬಂದಿದೆ ಹೇಳು. ಒಂದು ತಿಂಗಳಿಂದ ಹೇಳ್ದು ಏನು ಸಟ್ಕೆ ಕುಟ್ಟಕ್ಕಾನಿಲ್ಲ, ಒಂದು ತಿಂಗಳಿಂದ ಒಪ್ಪನ ಮನೇಲಿದ್ದು ಈಗ ಬಂದ್ಬಿಟ್ಟು ಕೇಳಿದ್ರೆ ನಾನೇನು ಹೇಳಿ?
ಒಂದು ತಿಂಗಳಾರು ಇರ್ತಾಳೆ, ಎರಡು ತಿಂಗಳಾರು ಇರ್ತಾಳೆ. ಅವ್ರ ಅಪ್ಪನ ಮನೆ, ಅವ್ರ ಅವ್ವನ ಮನೆ, ಅವಳು ಇಷ್ಟ ಕಣಮ್ಮ ತವ್ರ ಮನೆ ಅಂತ ಅವಳು ಹೆಂಗಾರ ಇರ್ತಾಳೆ. ಈಗ ಮಗಳ ಮನೆ ಅಂತ ನಿಮ್ಮ ಅವ್ವ ಬಂದು ಅಷ್ಟು ವರ್ಷದಿಂದ ಅವಳೆ ಏನು ತಳ್ಬಿಟ್ಟಿದಾರೆ ನೀವು? ಹಂಗೆ ನಾವು ನಮ್ಮ ಮಕ್ಕಳನ್ನ ಯಾವತ್ತು ತಳ್ಳೋದಿಲ್ಲ. ಹಂಗನ್ಬಿಟ್ಟು ಗಂಡನ ಮನೆಗೆ ಗಂಡನ ಮನೆಗೆ ಏನು ಅವಳಿಗೆ ಅಧಿಕಾರವೇ ಇಲ್ಲ ಅಂತ ನೀವೇನು ಹೇಳೋದು ನೀವು? ಅದಕ್ಕೆ ಅಧಿಕಾರವೇ ಇರಲ್ವಾ ಅವಳಿಗೆ? ಅವಳು ಇಷ್ಟ, ಅವಳು ಒಂದು ವರ್ಷದ ಅಪ್ಪನ ಮನೇಲಿ ಇದ್ಬಿಟ್ಟು ಬಂದ್ರು ಅವಳಿಗೆ ಅಷ್ಟೇ ಅಧಿಕಾರ ಗಂಡನ ಮನೇಲಿ ಇರ್ತೇ ಕಣಮ್ಮ. ನೆಟ್ಟಿಗೆ ಮಾತಾಡೋದು ಕಲೀರಿ. ಏನು ಒಂದು ತಿಂಗಳು ಬಂದ ತಕ್ಷಣ ಬಾ ಭಾಳ ಬೀದಿಗೆ ಹಾಕ್ಬಿಟ್ಟಮ್ಮ. ನಿಮ್ಮ ಮಗ ಮಾಡ್ತಾ ಇರೋ ಅಲ್ಕ ಕೆಲ್ಸಕೊಳಗೆ ನಮ್ಮ ನಮ್ಮ ಬಾಳ್ಗಳು ಹಾಳಾಯ್ತಾ ಕೂತಿರೋದು. ನನ್ನ ಮಗಳ ಅಷ್ಟು ಅಚ್ಚುಕಟ್ಟಾಗಿ ಸಾಕಿ ಕೊಟ್ಟದಕ್ಕೆ ಸರಿಯಾಗಿ ಮಾಡಿದ್ರಿ ಲೋಪರ್ ಮುಂಡೇರ. ಅದಕ್ಕೆ ಇವತ್ತು ತಕ್ಕಳಕ್ ಬಂದಿರೋದು ನಾನು. ಏನಮ್ಮ, ಏನೋ ಲೋಪರ್ ಮುಂಡೇರ್ಗೆ ಗೀಪರ್ ಮುಂಡೇರು ಅಂತಿದೆ ನೀನು? ಏನಿಲ್ಲ, ಜುಟ್ಟು ಮುಂದೆಲ್ಲ ಇರಬಾರ್ದು, ಹಂಗೆ ಮಾಡಾಕ್ಬಿಡ್ತೀನಿ. ಮೋಟ್ ಕಸ್ಪರ್ಲ್ ತಂದು ಮಕ ಕೆರೆದು ಬಿಡ್ತೀನಿ. ನೆಟ್ಟು ಮಾತಾಡೋದು ಕಲಿ ಅಂತ ನೀನು. ಆ ಹೆಂಗೆ ಮಾತಾಡ್ತಾವಳೆ? ದೊಡ್ಡವರು ಚಿಕ್ಕವರು ಅಂತಾನೆ, ಗಂಡೆತ್ತವರು ಬೀಗರು ಅಂತಾನೆ ಮರ್ವಾದೆ ಕೊಡ್ತಾನೆ. ಹೆಂಗೆ ಮಾತಾಡ್ತಾ ಇದ್ದಾಳೆ ನೋಡು. ಆ ನನ್ನ ಮಗಳಂತ ಮಾ ಬೀಗರು ಪಡೆಯೋಕೆ, ನನ್ನ ಮಗಳಂತ ಅತ್ತೆ ಪಡೆಯೋಕೆ ನಿಮ್ಮ ಮಗಳು ಪುಣ್ಯ ಮಾಡಿರ್ಬೇಕು. ಆ ಸರಿಯಾಗಿ ಜಗ್ಮಂಗಿ ಹೆಂಗೆ ಆಡ್ತಿದೆ ನೀನು? ಒಂದು ಮಾ ಒಂದು ದಿವಸಕ್ಕೂ ಇರ್ಲಿಲ್ಲ ಇಂಥ ಮಾತ್ಗಳು ನಿನ್ನ ನಾವು. ಈಗ ಬಂದು ಏನು ಜೂರತ್ ಬಿಡ್ತಾ ಇದೆ? ಏನಿಲ್ಲ, ಜುಟ್ಟು ಮುಂದೆಲ್ಲ ಇರಬಾರ್ದು, ನನ್ನ ಮಗಳಂಗಲ್ಲ ನಾನು. ಆ ಏನಮ್ಮ ಮುದ್ಕಮ್ಮ, ಬಾ, ಜುಟ್ಟು ಮುಂದೆಲ್ಲ ಕಿತ್ತ ಬಾ, ಕಿತ್ತಕ ಬಾ. ನಾವೇನು ಕೈ ಕಟ್ಟಾಕಂದು ನಿಂತ್ಕೊಬಿಡ್ತೀವಿ ಅನ್ಕೊಂಡಿದೆ? ಬಾ, ಮುಟ್ ನೋಡು ಬಮ್ಮ ನೀನು, ಬಾ. ಏನಮ್ಮ, ನಾವೇ ಇಲ್ಲಿ ಕೈ ಕಟ್ಟಾಕ ಕೂತ್ಕೊಂಡಮ್ಮ, ಮುಟ್ಟು ನೀನು. ಆ ಈ ಮುದ್ಕಿಗೆ ಇಷ್ಟಿರ್ಬೇಕಾದ್ರೆ ನನ್ಗೆ ಎಷ್ಟಿರ್ಬೇಡ? ಓ ಬವ್ವ, ನೀನು ಸುಮ್ಮನೆ ಏ ಮಾತಲ್ಲ ಮಾತಾಡೋದ, ಆಮೇಲೆ ಇವೆಲ್ಲ ನಾಟಕ. ಸುಮ್ ಬಂದ್ಬಿಡು ನೀನು. ಅವಳ ಮುಂದೆ ಯಾಕೆ ಆತ್ ಮಾತಾಡೆ? ಆ ಅವಳ ಪಾಡ್ಗಳು ನಿಂತ್ಕೊತಾಳೆ. ನಾನು ನಮ್ಮ ಅತ್ತೆ ಕೇಳಕ್ ಬಂದಿರೋದು, ನಮ್ಮ ಮಾವನ್ ಕೇಳಕ್ ಬಂದಿರೋದು. ಸುಮ್ಮನೆ ನಿಂತ್ಕೊಬಿಡು ನೀನು. ಏ ಸುಮ್ಮನಿರಮಿ, ಅದೇನೋ ಜುಟ್ಟು ಮುಂದೆಲ್ಲ ಕೈ ಕೊಟ್ಟಳಂತೆ, ಮೋಟ್ ಕಸ್ಪರ್ಲಲ್ಲಿ ಮಕ ಕೆರ್ದಳಂತೆ. ಅದೇ ಹೆಂಗ ಕೆರ್ದ್ಲೇ ಬಿಡ್ಲಿ, ನೋಡೇ ಬಿಡದ ಬಮ್ಮಿ. ಆ ಅದೇನು ನಮ್ಮ ನಾನು ಗೆದ್ದನ ಅವಳು ಗೆದ್ದಳ? ಆ ಈ ಮುದಿ ಮುದಿ ಗೂಬ್ಗೆ ಎಷ್ಟಿರ್ಬೇಕಾರೆ ನನಗೆ ಎಷ್ಟಿರ್ಬೇಡ ಬಮ್ಮಿ? ಬ್ಯಾಡ, ನಾ ಹೇಳ್ತಾವ್ನಿ, ನೆಟ್ಟಗೆ ನೇರವಾಗಿ ನಿಂತ್ಕೊಂಡು ನೆಟ್ಟಗೆ ಮಾತಾಡ್ಕೊ ಹೋದ್ರೆ ನೀನು ಗೆದ್ದೆ. ಇಲ್ಲ ಅಂದರೆ ಅಮ್ಮಣ್ಣಿ ನಿನಗೆ ನಿಜವಾಗ್ಲೂ ನಿನ್ನ ಸೀರೆ ನಿನ್ನ ಮೈ ಮೇಲೆ ಇರೋದಿಲ್ಲ. ಸೀರೆ ಎಲ್ಲ ನಳ್ದು ಜುಟ್ಟು ಮುಂದೆಲ್ಲ ಕಿತ್ತೆ ಕೈ ಕೊಟ್ಬಿಟ್ಟು ಕಳ್ಸೋದು ನೀನು. ತಿಕಾ ಮುಚ್ಕೊಂಡು ನಿಂತ್ಕೊಂಡು ನನ್ನ ಮಗಳು ಬೀಕ್ತಿ ಅಂತ ಮರ್ವಾದೆ ಕೊಟ್ಟಿನಿ, ನಿಂತ್ಕೊಂಡು ಅದೇನೋ ಮಾತಾಡ್ಕೊಂಡು ಎದ್ದೋಯ್ತೆ ರೊಟ್ಟಿಗೆ ನೀನು. ಎದ್ದು ಜಾಡ್ಸ್ಗೆ ಅದೇ ಹೋದ್ರೆ ರಕ್ತ ಕಕ್ಬಿಡ್ಬೇಕು, ಹಂಗೆ ಮಾಡಾಕ್ಬಿಡ್ತೀನಿ ನೀನು. ಏನು ಮುದಿ ಪದಿ ಏನಕ್ಕೆ ಲೆಕ್ಕವೇ ಇಲ್ದಾನೆ ಅಂತ ಇದೆ ನೀನು. ಏನು ಅಂತೀನಿ ಕಣಮ್ಮ, ಅಂತೀನಿ. ಏನು ಮಾಡ್ಕಂದೆ ಏನು ಮಾಡ್ಕಂದೆ ಅಂತ ನಾನು ಆಗ್ಲಿಂದ ನಾನು ಸೈಸ್ಕೊ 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 ಬಂದದ್ಕೆ ನಿನ್ನ ಆಟಗಳೇನು ನನ್ಗೆ ಗೊತ್ತಿಲ್ವಾ? ನೀನೇ ನಮ್ಮ ಬೇಳೆ ಬೇಯಿಸೋದಿಲ್ಲಿ. ಆ ನೀನು ಮಗಳ ಮನೆ ತಿಕ್ಕ ಅಮಿಕಂ ಬಂದಿರೋಳು, ಬಾಯಿ ಮುಚ್ಕೊಂಡು ಕುತ್ಕೋಬೇಕು ನೀನು. ನೀನೇನೋ ನನ್ನ ಮಗಳ ವಿಷಯಕ್ಕೆ ಮಾತಾಡೋದು, ನೀನೇನು ನಮ್ಮ ಬಗ್ಗೆ ಮಾತಾಡೋದು, ನಮ್ಮ ಕುಟುಂಬದ ಬಗ್ಗೆ? ಆ ಅಲ್ಲ ಬೋಸುಡಿ ಮಗಳೇ, ಆಗ್ಲಿಂದ ಬ್ಯಾಡ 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 ಅನ್ಕೊಂಡು ಸುಮ್ಮನಿದ್ರೆ ಆ ಚಂಬೇಲಿ ಮುಂಡೆ ಆಗ್ಲಿಂದ ಎಂತ ನಾಟಕಗಳಾಡ್ತಾ ಇದೆ ನೀನು? ಆ ನಿನಗೆ ಹಕ್ ನಿನ್ ತಕೋ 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 ತಕೋ. ಬುಡ ಮುಂಡೆ, ಬುಡ ಮುದಿ ಮುಂಡೆ ಬುಡ. ತಕೋ ತಕೋ ತಕೋ. ಆ ಆಗ್ಲಿಂದ ಬ್ಯಾಡ ಬ್ಯಾಡ ತಿಕ್ಕ ಅಮಿಕ ನಿಂತ್ಕೋ, ನೆಟ್ಟಗೆ ಮಾತಾಡು ಅಂದ್ರೆ ಏನು ಅತಿ ಆಗಾಡ್ತಿದ್ದೆ? ತಕೋ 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 ತಕಬರಗು ಮಿಸರಜ್ಜಿ ಕಾಸ್ಪರ್ಲ ಮಗ ಕೆರೆತ್ ಕಳಿಸ್ತೀನಿ, ತಕಬರಗು ಕಾಸ್ಪರ್ಲ.
ಅವ್ವ, ಅದು ಆಡುತ್ತೆ ಅಂತ ನಾವು ಆಡಕದ್ದ? ಅದೇನೋ ಬುದ್ಧಿ ಇಲ್ದೇನೆ ಆಡುತ್ತೆ. ಹಾಂ, ಸುಮ್ಮನೆ ಬಿಡುವ ತೆಗಿ. ಏನೋ ಅಂದ್ರೆ ಅನ್ನುತ್ತೆ, ಅದೇನೋ ಅನ್ನಕ್ಕೆ ಬಂದಿದಾರಂತೆ ನನ್ನ ಮಗನ ಬಗ್ಗೆ. ಅದೇನೋ ಹಾಂ ಅದೇನೋ ಪ್ರೂವ್ ಮಾಡ್ಬಿಟ್ಟು ಅಲ್ಲಿ ನಿಂತ್ಕೊಂಡು ನಿಂತಾಗಿ ಅದೇನೋ ಮಾತಾಡದ ಮಾತನಂತೆ ಮಾತಾಡ್ ಕಳ್ಸದ. ಅವ್ರು ಕೊಚ್ಚೆ ಅವರು ಕೊಚ್ಚೆ ಮೇಲೆ ಕಲ್ಲಾಕ್ರೆ ನಮಗೆ ಆರದು. ಸುಮ್ಮನೆ ನಿಂತ್ಕೊ ನೀನು. ಬಿಡಮ್ಮ, ಅದಕ್ಕಮ್ಮ ಹಂಗೆ ಇಟ್ಕೊಂಡಿದ್ದೆ, ಬಿಡು. ಅವ್ವ, ಬಿಟ್ಬಿಡು ತೆಗಿ, ಸುಮ್ಮನೆ ತೆಗಿ. ನನ್ನ ಮಗಳು ಬೇಡ ಬಿಟ್ಬಿಡವ, ಬೇಡ. ಅವಳು ಮೋರಿ ಮೋರಿ ಮೇಲೆ ಕಲ್ಲು ಹಾಕ್ಬಾರ್ದು ಅನ್ನೋದಕ್ಕೆ ನಾನು ಬಿಟ್ಟಿರೋದು. ಇಲ್ಲ ಅಂದಿದ್ದಿದ್ರೆ ಇವತ್ತು ಗ್ರಾಚಾರ ನೆಟ್ಗಾಗೋದು. ಇವತ್ತು ಮಾತ್ರ ನೆಟ್ಟಗೆ ಮನೆಗೆ ಹೋಯ್ತಿರ್ಲಿಲ್ಲ ನೀವು ಮಾತ್ರ. ಏ, ಏನು ಬಾರಿ ಗಾಂಚಲಿ ಬಿಡ್ತಾಳೆ ನನ್ನ ಮುಂದೆ. ತೀಕ ಅಮಿಕ ನಿಂತ್ಕೋಬೇಕು. ಅದೇನೋ ಮಾತನಂತ ಮಾತಾಡ್ಕೊ ಹೋಗು. ಅಯ್ಯೋ ಮುದಿ ಮುಂಡೆ, ನೀನು ನನ್ಗೆ ಹೊಡೆದ್ಬಿಟ್ಟು ಅನ್ಬಿಟ್ಟು ನಾನು ನೀನು ಎದ್ರಕೊಬಿಡಲ್ಲ. ಏನು ಈಗ ಏಡೇಟ್ ಹೊಡೆದಿರ್ಬೋದು ಅಂತ ಹತ್ತೇಟನ ತಿರುಗಿಸಿ ನನಗೆ ಕೊಡೋದಕ್ಕೂ ನಂಗೆ ಗೊತ್ತು, ಯಾವಾಗ ಕೊಡಬೇಕು ಅನ್ನೋದು ಗೊತ್ತು. ಕಮ್ಮುದುಕಿ ಇಷ್ಟ ಆಟ ಆಡ್ತಾ ಇದೆಯಲ್ಲ, ಈಗ ಹೇಳೋ ವಿಷಯಗಳು ಕೇಳಿದ್ರೆ ನೀನು ಸಾಕಾಗದಲ್ಲ. ನೀನು ನಮಗೆ ಕಾಲಿಗೆ ಬೀಳ್ಬೇಕಾಯ್ತೆ ಲೋಪಾರ್ ಮುಂಡೆ ನೀನು. ಹಕ್ ಬೋಸುಡಿಕೆ ಮಾಡ್ತೀನಿ ನಿಂಗೆ. ಅವ ಅವ ಸುಮ್ಮನೆ ಬಿಡು ಈ ಸತಿ, ಅದೇನೋ ಮಾತಾಡ್ಲಿ, ಅದೇ ಈಗ ತಿರ್ಗಾ ಹೊಡಿಯಕ್ಕೆ ಹೋಗ್ಬೇಡ, ಸುಮ್ಮನೆ ನಿಂತ್ಕೊ ನೀನು. ಓ ನೀನು ಚರಕ್ ಬಾ ಮಾತಾಡದ, ಸುಮ್ಮನೆ ಯಾತಿಗೆ ನೀವು ಜಗಳಕ್ಕಿದ್ದರಿ? ಹಾಂ, ಅದು ಸರಿ ಇಲ್ಲ ಅವಳು ಮುದಿ. ಹೇಳು, ಅದೇನು ಬೊಗಳಕ್ ಬಂದಿದೆ? ಅದೇನೋ ಬೊಗಳ್ಬಿಟ್ಟು ಒಯ್ತಾರ ನೀನು. ನೋಡವ ನೋಡು, ಹಾ ಮೊದಲು ಕವನ ಮಗಳೇ ಚಿನ್ನ ರನ್ನ ಅಂತ ಮಾತಾಡಿಸ್ತಿದ್ದಳು. ನಮ್ಮ ಅತ್ತೆ ಈಗ ಬೊಗಳು ಮಾಡು ಅಂತ ಹೆಂಗ್ ಮಾತಾಡ್ತಾ ಇದ್ದಳು ನೋಡು. ಯಾರ್ಯಾರು ಏನೇನು ಚಾಡಿ ಚುಚ್ಚಿದ್ರು, ಏನ್ ಮಾಡಿದ್ರು, ಇವಳನ್ನು ಬದಲಾಯಿಸಿ ಹಾಕ್ಬಿಟ್ರು ತಗಿ. ಯಾವಳು ಚಾಡಿ ಚುಚ್ಚಿಲ್ಲ. ನಿನ್ನ ಆಟಗಳೆಲ್ಲ ಗೊತ್ತಾಗಿ ನಿಮ್ಗೆಲ್ಲ ಚಿನ್ನ ರನ್ನ ಮಗಳೇ ಅಂತ ಮಗಳ ಥರ ನೋಡ್ಕಂದ್ರೆ ಇಲ್ಲಿ ಕಾಲ ಇಲ್ಲ. ನಾನು ಹೆಂಗಿರ್ಬೇಕು ಹಂಗಿರ್ಬೇಕು ಅಂತ ಗೊತ್ತಾದ್ಮೇಲೆ, ನಮ್ಮ ಮಟ್ಟಿಗೆ ಉಳಿಸ್ಕೊಳಕ್ಕೆ ನಾನು ಹೆಂಗಾಗಬೇಕು ಹಂಗೆ ಗೊತ್ತಾದ್ಮೇಲೆಯೇ ನಾನು ಈ ಥರ ಸರಿಯಾಗಿ ನೀ ಹೀಗಿರೋದೇ ಸರಿಯಾಗಿರೋದು. ಯಾವಳು ಕಿವಿ ಚುಚ್ಚಿದ ತಕ್ಷಣ ಕೇಳೋಕ್ಕೆ ನಾನು ನೀನಲ್ಲ, ಸರಿಯಾ? ಅದೇನೋ ಬೊಗಳ್ಬೇಕು ಅನ್ಕೊ ಬಂದಿದೆ, ಬೊಗಳು. ನಿನಗೆ ನಿನ್ನ ಮುಕ್ಳಿಗೆ ಸರಣಕವ ಸರಣಕವ ಅಂತ ನಾನು ಇರೋಕ್ಕಾಗಲ್ಲ, ಸರಿಯಾ? ಸರಿ ಕಣತ್ತೆ, ಹಂಗೆ ಇರ್ರಿ. ನೀವೇನು ನಂದಕ್ಕೆ ಸರಣು ಸರಣು ಅನ್ನಿ ಅಂತ ನಾನೇನು ಹೇಳಿಲ್ಲ ಕಣ. ನಾ ಹೇಳ ಮಾತ ಬಾಯಿ ಮುಚ್ಕೊ ಕೇಳ್ರಿ. ಆಗ್ಲಿಂದ ಹೇಳ್ತಾನೆ ಇದೆ, ಹೇಳ್ತೀನಿ ಹೇಳ್ತೀನಿ ಅಂತ. ಆಗ್ಲಿಂದ ಅದೇನು ವಿಷಯ ಅಂತ ನೀವು ಬೊಗಳ್ನಿಲ್ಲ. ಅದೇನೋ ಹೇಳು ನನಗೆ, ಇನ್ನು ಟೈಮ್ ಇಲ್ಲ ನನಗೆ, ನನ್ಗೆ ಕೆಲ್ಸ್ಕೊಳವೆ. ಅಮ್ಮ, ಅಜ್ಜಿ. ಏ ಸುಮ್ಮನಿರ್ಲ ಜಸು, ಅದೇನೋ ಅಮ್ಮ ಮಾತಾಡ್ತದೆ, ಆಮೇಲೆ ಹೋಗುವೆ. ನಾನು ಒಂದು ತಿಂಗಳಿಂದ ಬಂದಿಲ್ಲ ಮನೆಗೆ. ನಿಮ್ಮ ಮಗ ಒಂದು ತಿಂಗಳಿಂದ ಅವನು ನಿಮ್ಮಟ್ಟಿಗೆ ಸರಿಯಾಗಿ ಬಂದಿಲ್ಲ. ಏನಕ್ಕೆ ಹೇಳ್ರಿ? ಏನಕ್ಕೆ ಓಟಿ ಮಾಡ್ತಿದ್ದಂತೆ ನನ್ನ ಮಗ. ನನ್ನ ಮಗ ನೈಟ್ ಡ್ಯೂಟಿಗಳು ಮಾಡ್ಕೊಂಡು ಸಂಪಾದನೆ ಮಾಡ್ತಾವನೆ. ನನ್ನ ಮಗಂಗೆ ಮನೇಲಿ ನೀನು ಎಲ್ಲನೂ ಬಿಟ್ಬಿಟ್ಟು ಹಿಂಗೆ ಇಲ್ಲೆಲ್ಲ ಆಟ ಆಡ್ಬಿಟ್ಟು ಓದಿಲ್ಲವ, ಅವನಿಗೆ ಮನ್ಸೆಲ್ಲ ಕೇಳಿಸ್ಕೊಂಡು ಪಾಪ ಅವನ ಹಟ್ಟಿಗೆ ಬರೋಕ್ಕೆ ಹೋದ್ರೆ ಮಕ್ಕಳಿಲ್ಲ, ಎಡ್ತಿ ಇಲ್ಲ, ಹೆಂಗೆ ಬಂದನವ ನನ್ನ ಮಗ? ನನ್ನ ಮಗನ ಭಾಳ ಹಾಳು ಮಾಡ್ತಿದೆಯಲ್ಲ, ಇನ್ನೇನು ಮಾಡೋನು? ಅದಕ್ಕೆ ಹೆಂಗೋ ಕೆಲಸನಾರ ಮಾಡಿ ಎರಡು ಕಾಸು ದುಡಿ ದುಡ್ಡು ಕಳಮ ಅನ್ಕೊಂಡು ಅವನು ಕೆಲಸ ಮಾಡ್ತಾವನೆ ನೈಟ್ ಡ್ಯೂಟಿಯ. ಓಹೋ, ಭಾಳ ನೈಟ್ ಡ್ಯೂಟಿ ಮಾಡ್ತಾವನೆ ಕಣವ ನಿನ್ ಮಗ. ಯಾರು ಕಾಣ್ದಿರ ನೈಟ್ ಡ್ಯೂಟಿಯ? ಓ, ಎಲ್ಲ ಹೊಡೀರಿ ಚಪ್ಪಾಳೆಯ ಜೋರಾಗಿ. ಅದಕ್ಕಮ್ಮ ಚಪ್ಪಾಳೆ ಹೊಡಿಬೇಡ ಕಣಮ್ಮ, ಹೋಗಿ ಗಿಡ್ಗಾಯಿ ಹೊಡೆಯೋಗು ನನ್ನ ಮಗನ ಮುಂದೆ. ಸರಳ ಮಾಡ್ರಿ ಇಬ್ರು, ಕಾಲೋಗಿ ಮುಗಿರಿ, ನೀನ್ ಬೇಡ ಅನ್ನ.
ಅವ್ವ, ನೀ ಸುಮ್ಮನಿರವ, ನಾ ಮಾತಾಡ್ತಾವನಿ. ಸುಮ್ಮನೆ ಎಲ್ಲೆಲ್ಗೋ ವಿಷಯ ತಕೋಬೇಡ ನೀನು. ಹೇಳವ್ವ, ಹೇಳು. ನಿನ್ ಗಂಡನ ಪುರ್ಸಾ ಪುರ್ಸಾರ್ಥವ ನೀನೇ ಹೇಳು. ಅಲ್ಲ ಕಣತೆ, ನೈಟ್ ಡ್ಯೂಟಿ ಓ ಟಿ ಅಂತ ನಿಮ್ಮ ಜೊತೆಲಿ ಹೇಳ್ಕೊ ಹೋಯ್ತಾವನಲ್ಲ, ಅವ್ನು ಯಾವ ನೈಟ್ ಡ್ಯೂಟಿಗೆ ಹೋಯ್ತಾ ಇದ್ದಾನೋ, ಯಾವ ಓ ಟಿ ಮಾಡ್ತಾ ಇದ್ದಾನೋ ಅಂತ ನಾನು ತಿಳ್ಕೊಬೇಕು ಅಂದ್ಬಿಟ್ಟು ನನಗೆ ಅರ್ಥ ಆಗಿ ಓದಿ ಫ್ಯಾಕ್ಟ್ರಿ ತಕ್ಕೆ ಹೋಗಿ ಎಲ್ರನ್ನೂ ವಿಚಾರಿಸ್ತಿ. ಯಾವ ನೈಟ್ ಡ್ಯೂಟಿ ಇಲ್ವಂತೆ, ಯಾವ ಓ ಟಿನೂ ಇಲ್ವಂತೆ. ನೈಟ್ ಮಾಡೋರು, ಬೆಳಿಗ್ಗೆ ಮಾಡೋರು ಯಾರು, ಜನರಲ್ ಮಾಡೋರು ನೈಟ್ ಡ್ಯೂಟಿ ಮಾಡೋದೇ ಇಲ್ವಂತೆ, ಒಂದು ದಿವಸಕ್ಕೂ ಇಲ್ವಂತೆ, ಇವನು ಮಾಡು ಇಲ್ವಂತೆ. ನಾನು ಎಲ್ಲನೂ ವಿಚಾರಿಸ್ಕ ಎಲ್ಲನೂ ಬಂದು ಆಮೇಲೆ ನಾನು ಎಲ್ಲನೂ ಬಾಯಿ ಬಿಡಿಸ್ಕೊಂಡ್ಮೇಲೆ ಅವ್ರ ಜೊತೆಲಿ ಕೆಲಸ ಮಾಡೋರು ಅಂದರು, ಅದು ಯಾವಳ ಲೋಪರ್ ಮುಂಡೆ ಮೆಟ್ಕಿನ ಇಟ್ಕೊಂಡಿದ್ದಾನಂತೆ. ಆ? ಮುಂದುವರಿಯುವುದು.